ಎರಡು ಕೆ ಜಿ ಚಿಕನ್ನಲ್ಲಿ ಚಿಕನ್ ಫ್ರೈ ಹೇಗೆ ಮಾಡೋದು, ರುಚಿಯಾಗಿರಬೇಕು, ಆದರೆ ಬೇಗ ಆಗಬೇಕು, ಇಪ್ಪತ್ತೈದು ನಿಮಿಷದಲ್ಲಿ ರೆಡಿ ಮಾಡ್ಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಸಿಗುತ್ತೆ, ಮಿಸ್ ಮಾಡ್ಕೋಬೇಡಿ. ಮೊದಲಿಗೆ ವೀಕ್ಷಕರೇ, ಈ ರೀತಿ ಅಗ್ಲವಾಗಿರುವಂಥ ಬಾಣಲಿ ಅಥವಾ ಪಾತ್ರೆನ ಇಟ್ಕೋಬೇಕಾಗತ್ತೆ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನು ಆಯಿಲ್ನ ಹಾಕೊಂಡ್ಬಿಟ್ಟು ಆಯಿಲ್ ಕಾದಿದ್ದಾದ್ಮೇಲೆ ಎರಡು ಈರುಳ್ಳಿನ ಸಣ್ಣದಾಗೆ ಹೆಚ್ಕೊಂಡು ಹಾಕೋಬೇಕಾಗತ್ತೆ. ಈರುಳ್ಳಿ ಚೆನ್ನಾಗೆ ಫ್ರೈ ಆಗಬೇಕು, ಅಲ್ಲಿವರೆಗೂ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಸಣ್ಣ ಕ್ಯಾಪ್ಸಿಕಮ್ಮು ಸಣ್ಣದಾಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಸಾಫ್ಟ್ ಆಗಬೇಕು ಎಣ್ಣೆನಲ್ಲೇ. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ಲು ಬೆಂದು ಒಂಥರ ಬ್ರೌನ್ ಕಲರ್ ಬರುತ್ತಲ್ಲ, ಆ ಥರ ಬರಬೇಕು. ಈ ರೀತಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ಹಸಿದು ಹಸಿದು ಬಾಯಿಗೆ ಸಿಗೋದಿಲ್ಲ ತಿನ್ಬೇಕಾದ್ರೆ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕಂದರೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೋಬೇಕು ಎಣ್ಣೆನಲ್ಲಿ. ನಾವು ಒಂದು ಐದು ನಿಮಿಷ ಬೇಯಿಸೇ ಬೇಯಿಸ್ತೀವಿ ಎಣ್ಣೆನಲ್ಲಿ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಎರಡು ಕೆ ಜಿ ಆಗೋವಷ್ಟು ನಾನು ಚಿಕನ್ನ ಹಾಕ್ತಾ ಇದ್ದೀನಿ. ನೋಡಿ, ನಾನು ಯಾಕೆ ಅಗ್ಲವಾಗಿರುವಂಥ ಬಾಣಲಿ ತಪ್ಪಲೆ ತಗೊಳ್ಳಿ ಅಂತ ಅಂದೆ ಅಂದರೆ, ಈ ರೀತಿ ಮಿಕ್ಸ್ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ ನಿಮಗೆ ತಿರುವಾಕೋಕ್ಕೆ. ಅದಕ್ಕೋಸ್ಕರ ಅಗ್ಲ ಆಗಿರುವಂಥ ಬಾಣಲಿ ಅಥವಾ ತಪ್ಪಲೆನ ತಗೋಬೇಕಾಗುತ್ತೆ. ನಿಮ್ಮಲ್ಲಿ ಯಾವುದಿದೆ ಅದನ್ನ ತಗೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಅಡುಗೆನ ಮಾಡ್ತೀರಾ ಅಂತಂದ್ರೆ ಸ್ವಲ್ಪ ಅಗ್ಲ ಪಾತ್ರೆನ ಇಟ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು. ಲಾಸ್ಟಿಗೆ ಬೇಕಾದ್ರೆ ರುಚಿ ನೋಡಿ ಹಾಕೋಬೋದು, ಇವಾಗಲೇ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಚಿಕನ್ಗೆ ಉಪ್ಪು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇವಾಗಲೇ ಹಾಕೋತಾ ಇದ್ದೀನಿ. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಗ್ಲ ಪಾತ್ರೆ ಇದ್ದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡ್ಕೊಳಕ್ ಆಗಲ್ಲ ಅಂದ್ರೂ ಒಂದ್ ಐದು ನಿಮಿಷ ಮುಚ್ಬಿಟ್ಟು ಬಿಟ್ಬಿಡಿ, ಅದೇ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿರುತ್ತೆ. ಅವಾಗ ಚಿಕನ್ ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ತಿರುவோದಿಕ್ಕೆ ತುಂಬಾ ಈಸಿ ಆಗುತ್ತೆ. ಇವಾಗ ಒಂದ್ ಐದ್ ನಿಮಿಷ ತಟ್ಟೆ ಮುಚ್ಬಿಟ್ಟು ಬಿಟ್ಬಿಡೋಣ. ಅಷ್ಟೊತ್ತಿಗೆ ಚಿಕನ್ನು ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ನೀರೆಲ್ಲ ಸೈಡಲ್ಲಿ ಬಿಟ್ಕೊಂಡಿರುತ್ತೆ. ಇದು ಹೆಚ್ಚಿಗೆ ಬೇಯಿಸೋಂಥ ಅವಶ್ಯಕತೆ ಇರೋದಿಲ್ಲ. ಇದು ಬೈಲರ್ ಕೋಳಿ ಆಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ನೋಡಿ, ಆಲ್ರೆಡಿ ಒಂದು ತರ್ಟಿ ಪರ್ಸೆಂಟ್ ಅಲ್ಲೇ ಬೆಂದೋಗಿದೆ ಒಂದು ಐದೇ ನಿಮಿಷಕ್ಕೆ. ಇವಾಗ ಒಂದು ಮಸಾಲೆನ ರುಬ್ಕೋಬೇಕಾಗುತ್ತೆ. ಒಂದಿಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು ಹದಿನೈದು ಹಸಿಮೆಣಸಿನ್ಕಾಯಿ, ಎರಡು ಉಂಡೆ ಬೆಳ್ಳುಳ್ಳಿ, ಒಂದ್ ಎರಡು ಇಂಚು ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಮೆಣಸುಕಾಳನ್ನ ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ಅಂದ್ರೆ ನುಣ್ಣಗೆ ಗಂಧದ ತರ ಬರಬೇಕು, ಆ ರೀತಿ ರುಬ್ಕೋಬೇಕಾಗತ್ತೆ. ನೋಡಿ, ಈ ತರ ಮಸಾಲೆ ಇವಾಗ ರೆಡಿ ಆಗಿದೆ.
ಇವಾಗ ಡೈರೆಕ್ಟಾಗಿ ಚಿಕನ್ ಒಳಕ್ಕೆ ಈ ಮಸಾಲೆನ ಹಾಕೋಬೇಕಾಗತ್ತೆ. ಹಾಕೊಂಡ್ಬಿಟ್ಟು ಚಿಕನ್ ಒಳಕ್ಕೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾವು ರುಬ್ಬಿರೋಂಥ ಮಸಾಲೆಗೆ ಬರೀ ಹಸಿ ಆಗಿರೋಂಥ ಐಟಮ್ಮೇ ಹಾಕಿರೋದ್ರಿಂದ ಅದು ಹಸಿ ವಾಸನೆ ಹೋಗ್ಬೇಕು ಮಸಾಲೆ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹಸಿ ಹಸಿ ಆಗಿದ್ರೆ ಚಿಕನ್ನು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ಅದಕ್ಕಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ್ಲೇ ಟೊಮೊಟೊನು ಸಹ ಹಾಕ್ತಾ ಇದ್ದೀನಿ. ಒಂದೇ ಒಂದು ಟೊಮೊಟೊನ ಸಣ್ಣದಾಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಮಸಾಲೆ ಒಟ್ಟಿಗೆ ಅದು ಕೂಡ ಚೆನ್ನಾಗೆ ಬೇಯುತ್ತೆ ಅಂತ ಅಷ್ಟೇ. ಇವಾಗ ಒಂದು ಐದು ನಿಮಿಷ ತಟ್ಟೆನ ಮುಚ್ಬಿಟ್ಟು ಬಿಟ್ಬಿಡ್ತೀನಿ. ತಟ್ಟೆ ಮುಚ್ಚಿದ ಒಂದು ಐದು ನಿಮಿಷ ಆದಮೇಲೆ ಹಸಿ ವಾಸನೆ ಒಂದು ಸ್ವಲ್ಪನೂ ಇರೋದಿಲ್ಲ, ಮಸಾಲೆನಲ್ಲಿ ತುಂಬ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇವಾಗ ನೈಂಟಿ ಪರ್ಸೆಂಟ್ ಆಗುವಷ್ಟು ಚಿಕನ್ ಫ್ರೈ ರೆಡಿ ಆಗಿದೆ. ಲಾಸ್ಟಿಗೆ ನಾವು ಚಿಕನ್ ಮಸಾಲಾನ ಒಂದು ಆ್ಯಡ್ ಮಾಡಬೇಕಾಗುತ್ತೆ. ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲಾನ ಹಾಕೊಂಬಿಟ್ಟು ಚೆನ್ನಾಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಚಿಕನ್ ಮಸಾಲ ಹಾಕಿದ್ದಾದ್ಮೇಲೆ ನಿಮ್ಗೆ ಏನಾದರೂ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ಸಿದ್ರೆ ಅದಕ್ಕೆ ಉಪ್ಪು ಹಾಕೋಬೋದು. ಜಾಸ್ತಿ ಇದೆ ಅಂತಂದರೆ ಒಂದು ಆಲೂಗಡ್ಡೆನ ಹಾಕೋಬಿಡಿ, ಅದೆಲ್ಲ ಉಪ್ಪು ಹೀರ್ಕೊಬಿಡುತ್ತೆ, ಅದು ಏನು ಸಮಸ್ಯೆ ಆಗೋದಿಲ್ಲ. ಇವಾಗ ನೋಡಿ, ಕಂಟಿನ್ಯೂಸ್ ಆಗಿ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ಇಟ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಬಿಟ್ರೆ ರೆಡಿ ಆಗೋಗುತ್ತೆ, ತುಂಬ ರುಚಿಯಾಗಿರುತ್ತೆ. ಇದು ಆಪ್ಷನಲ್ಲು, ತುಪ್ಪ ನಿಮಗೆ ಬೇಕಾದರೆ ಹಾಕೊಳ್ಳಿ. ತುಂಬ ಜಿಡ್ಡು ಜಿಡ್ಡು ಬರುತ್ತೆ ತುಪ್ಪ ಹಾಕೊಂಡ್ರೆ, ಆ ಕಾರಣಕ್ಕೆ ಹಾಕೋತಾ ಇದ್ದೀನಿ. ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಐದು ನಿಮಿಷ ಮುಚ್ಚಿಬಿಟ್ಟು ಬಿಟ್ಬಿಟ್ರೆ ಫ್ರೈ ರೆಡಿ ಆಗೋಗುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ನೋಡಿ, ಸ್ಮೆಲ್ ಇಷ್ಟೊತ್ತಿಗೆ ನಿಮ್ಮ ಮನೆ ತುಂಬ ತುಂಬಿಕೊಂಡಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾರು ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ಈ ಫ್ರೈನ ಮಾಡ್ಬೋದು. ಒಂದು ಐದು ನಿಮಿಷ ಬಿಟ್ಟು ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಜಿಡ್ ಜಿಡ್ಡಾಗಿರುವಂಥ ಫ್ರೈ ರೆಡಿ ಆಗೋಗುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಟೇಸ್ಟು ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.